ಹಾಯ್ ಹಲೋ ನಮಸ್ಕಾರ Karnataka, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಬಂಜಾರ್ನಲ್ಲಿ ಎಷ್ಟು ಟೋಟಲ್ ಜಾತಿಗಳಿದ್ದಾವೆ ಮತ್ತು ಅವರು ಸ ಉಪಜಾತಿಗಳು ಎಷ್ಟಿದ್ದಾವೆ, ಕುಲಗಳು ಮತ್ತು ಗೋತ್ರಗಳು ಎಷ್ಟಿದ್ದಾವೆ ಮತ್ತು ಅವು ಯಾವ್ಯಾವ ಅಂತ ತಿಳ್ಕೊಳ್ಳೋಣ ಬನ್ನಿ.
Why why
ಯಾವ ಜಾತಿಯವರು ಯಾರನ್ನ ಮದುವೆ ಆಗಬೇಕು ಮತ್ತು ಯಾವ್ದು ಮದುವೆ ಸೂಕ್ತ ಅಂತ ಎಲ್ಲ ತಿಳ್ಕೊಳ್ಳೋಣ ಬನ್ನಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಏನ್ಲಾ?
ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸರಿ ಬಿಡು.
ಬೆಲ್ ಐಕನ್ನ ಒತ್ತೋದು ಮಾತ್ರ ಮರಿಬೇಡಿ, ಯಾಕಂದರೆ ನಾನು ಯಾವುದೇ ಥರ ವೀಡಿಯೋಸ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಸೊ the ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಆಯ್ತು ಬಿಡು.
ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಸೆ ಬಂಜಾರ ಭಾಯಿ ರಾಮ್ ರಾಮ್ करता ವಿಡಿಯೋ ಸ್ಟಾರ್ಟ್ कर रहा हूँ. ಜೈ ಸೇವಾಲಾಲ್. ಕರ್ನಾಟಕದಲ್ಲಿ ಎಷ್ಟು ಜಾತಿಗಳಿದಾವು ಮತ್ತು ಅವುಗಳಿಗೆ ಎಷ್ಟು ಉಪಜಾತಿಗಳಿದಾವು, ಅಂದರೆ ಕುಲ ಗೋತ್ರಗಳು ಎಷ್ಟಿದಾವಲ್ಲ, ಅದೇ ಥರ ನಮ್ಮ ಬಂಜಾರ ಸಮುದಾಯದಲ್ಲೂ ಜಾತಿಗಳು ಮತ್ತು ಉಪಜಾತಿಗಳಿದಾವೆ. ಅವು ಯಾವ್ಯಾವ ಅಂದರೆ,
ಇವಾಗ ನೀವೇ ನೋಡ್ತಿದ್ರಲ್ಲ, ಇವು ಮೇನ್ ಐದು ಕುಲಗಳು: ರಾಥೋಡ್ ಅಥವಾ ಬುಕ್ಯ, ಪವಾರ್, ಚೌಹಾಣ್, ಒಡತ್ಯ ಅಥವಾ ಜಾಧವ್ ಮತ್ತು ಬಾಣೋತು, ಆಡೆ ಆಡೆ ಅಂತಲೂ ಕರೀತಾರೆ. ಇವು ಮೇನ್ ಐದು ಜಾತಿಗಳು ಮೇನ್ ಇವು.
ಬಂಜಾರ ಸಮುದಾಯದಲ್ಲಿ ಐದು ಜಾತಿಗಳಿದಾವೆ, ಅದಕ್ಕೆ ಉಪಜಾತಿಗಳು ಬರ್ತವೆ. ಅವು ಯಾವುದಪ್ಪ ಅಂತ ನೋಡೋದಾದ್ರೆ,
ಐದೇನು ನೋಡಿದ್ರಲ್ಲ, ಅವು ಮೇನ್ ಕುಲಗಳು. ಅದರಲ್ಲಿ ಈಗ ಸಬ್ ಕ್ಯಾಸ್ಟ್ ನೋಡೋದಾದರೆ, ಈ ಐದು ಐದರಲ್ಲಿ ಸಬ್ ಕ್ಯಾಸ್ಟ್ ನೋಡೋದಾದರೆ, ಒಂದನೇದು ರಾಥೋಡ್, ಇದರಲ್ಲಿ ಇಪ್ಪತ್ತೇಳು ಸಬ್ ಕ್ಯಾಸ್ಟ್ಗಳಿದ್ದಾವೆ. ಮತ್ತು ಪವಾರ್, ಪವಾರ್ನಲ್ಲಿ ಹನ್ನೆರಡು ಇದ್ದಾವೆ ಸಬ್ ಕ್ಯಾಸ್ಟ್ಗಳು. ಅವು ಯಾವ್ಯಾವ ಅಂತ ಮುಂದೆ ನೋಡೋಣಂತೆ. ಮತ್ತು ಮೂರನೇದು ಚೌಹಾಣ್, ಇದರಲ್ಲಿ ಆರು ಸಬ್ ಕ್ಯಾಸ್ಟ್ಗಳು. ಮತ್ತು ನಾಲ್ಕನೇದು ಒಡಿತ್ಯ, ಜಾಧವ್ ಜಾಧವ್ ಅಂತಲೂ ಕರೀತಾರೆ, ಅದರಲ್ಲಿ ಐವತ್ತೆರಡು ಸಬ್ ಕ್ಯಾಸ್ಟ್ಗಳಿದ್ದಾವೆ. ಮತ್ತು ಬಾಣೋತು, ಆಡೆ, ಇದರಲ್ಲಿ ಹದಿನೈದು ಸಬ್ ಕ್ಯಾಸ್ಟ್ಗಳಿದ್ದಾವೆ.
ಮತ್ತು ಈ ಈ ಜಾತಿಗಳಿಗೆ ಅದೇ ಆ ಜಾತಿಗಳ ಅದೇ ವೃತ್ತಿ ಥರ ಯಾವುದಿಲ್ಲ. ಈಗ ಒಂದೊಂದು ಜಾತಿಗಳು ಒಂದೊಂದು ಥರ ವೃತ್ತಿಗಳು ಇರ್ತಾವಲ್ಲ, ಅದೇ ಥರ ಈ ಬಂಜಾರ ಸಮುದಾಯದಲ್ಲಿ ಜಾತಿಗಳಿಗೆ ಅದೇ ವೃತ್ತಿಗಳಂತ ಏನೂ ಇಲ್ಲ. ಎಲ್ಲರೂ ಒಂದೇ ವೃತ್ತಿಯಲ್ಲಿ ಮಾಡ್ತಾರೆ. ಹೆಚ್ಚಾಗಿ ಎಲ್ಲರೂ ವ್ಯವಸಾಯ ಮತ್ತು ಈ ಕುರಿ ಮೇಯಿಸ್ತಾರೆ. ವ್ಯವಸಾಯ ಜಾಸ್ತಿ, ಕುರಿನೂ ಮೇಯಿಸ್ತಾರೆ. ಪ್ರತ್ಯೇಕವಾಗಿ ಅದೇ ವೃತ್ತಿ ಅಂತ ಏನೂ ಇಲ್ಲ.
ಇವಾಗಿನ ಐದು ಜಾತಿಗಳು ಅಂದರೆ ಐದು ಕುಲಗಳು ನೋಡಿದ್ರಲ್ಲ, ಅದರಲ್ಲಿ ಸಬ್ ಕ್ಯಾಸ್ಟ್ಗಳು ನೋಡೋಣ ಬನ್ನಿ. ಅದರ ಒಂದನೇದು ರಾಥೋಡು ಅಥವಾ ಬುಕ್ಯ, ಇದರಲ್ಲಿ ಇಪ್ಪತ್ತೇಳು ಸಬ್ ಕ್ಯಾಸ್ಟ್ಗಳಿದ್ದಾವೆ. ಅವು ಯಾವ್ಯಾವು ನೋಡೋಣ ಬನ್ನಿ.
ಆಲೋತ್, ಬಾಣಾವತ್, ಬೀಳಾವತ್, ದೇಗಾವತ್, ಕರಮ್ಟೋತ್, ದೀಪಾವತ್, ದೇವಸೋತ್, ಜಾಂಡಾವತ್, ಕಾಣಾವತ್, ಖೇತಾವತ್, ಕೀಲಾವತ್, ಪೀಠಾವತ್, ಕೋಡಾವತ್, ಕುಮಾವತ್, ಕೋಲಾವತ್, ಮೇಘಾವತ್, ಮೇರಾಜಾತ್, ಮೇರಾವತ್, ನೇಣಾವತ್, ಪಾಟ್ಲೋತ್, ದೊಂಗಾವತ್, ರಾಜಾವತ್, ರಾಮಾವತ್, ಪಾಟ್ಲ ಅಥವಾ ಪುಲಿಯ, ರಣಸೋತ್ ಅಥವಾ ರಣವತ್, ಸಂಗಾವತ್, ಸೋಟ್ಕಿ. ಇವು ರಾಥೋಡ್ನಲ್ಲಿ ಬರೋ ಸಬ್ ಕ್ಯಾಸ್ಟ್ಗಳು. ಇವಾಗ ಪವಾರ್ನಲ್ಲಿ ಬರೋ ಸಬ್ ಕ್ಯಾಸ್ಟ್ ನೋಡೋದಾದರೆ ಇದರಲ್ಲಿ ಹನ್ನೆರಡು ಇದ್ದಾವೆ. ಆಮ್ಗೋತ್, ಐವತ್ತು ಅಥವಾ ಪಮ್ಮಾರ, ಬಾಣ್ಣಿ, ಚಾಯ್ವೋಟ್, ಪಮ್ಮಾರ, ಇನ್ ಇಂಜ್ರಾವತ್, ವಾಂಕಡೋತ್, ಇನ್ಲೋತ್ ಪಮ್ಮಾರ, ಜಾರ್ಪ್ಲಾ, ಲುಣ್ಸಾವತ್ ಅಥವಾ ನುಣ್ಸಾವತ್, ಪಾಮಡಿಯ, ತರಬಾಣಿ, ವಿಶ್ಲಾವತ್. ಇವು ಪವಾರ್ನಲ್ಲಿ ಬರೋ ಸಬ್ ಕ್ಯಾಸ್ಟ್ಗಳು. ಇವಾಗ ಚೌಹಾಣ್ ಕ್ಯಾಸ್ಟ್ನಲ್ಲಿ ನೋಡೋದಾದರೆ ಕೇಳೋತ್, ಲಾವಿಡಿಯ, ಕೊರ್ರ, ಕುರ್ರ, ಮೂಡ್, ಪಾಟ್ಲ್ಯ, ಸಭಾವತ್. ಇವು ಚೌಹಾಣ್ ಕ್ಯಾಸ್ಟ್ನಲ್ಲಿ ಬರೋ ಸಬ್ ಕ್ಯಾಸ್ಟ್ಗಳು. ಆರಿದ್ದಾವೆ ಟೋಟಲು. ಒಡಿತ್ಯದಲ್ಲಿ ಅಥವಾ ಈ ಜಾದವ್ನಲ್ಲಿ ನೋಡೋದಾದರೆ ಟೋಟಲ್ ಐವತ್ತೆರಡು ಸಬ್ ಕ್ಯಾಸ್ಟ್ಗಳಿದ್ದಾವೆ. ಇದರಲ್ಲೇ ಹೈಯೆಸ್ಟ್ ಇರೋದು. ಅವು ಯಾವ್ಯಾವು ಅಂದರೆ ಅಜ್ಮೀರ, ಬಾಡಾವತ್, ಬರ್ಮಾವತ್, ಭಗವಾನ್ ದಾಸ್, ಬರೋಡ, ಭರೋತ್, ಬೋಡ, ಧರಾವತ್, ದುಂಗಾವತ್, ಗಂಗಾವತ್, ಗೋರಾಮ್, ಗುಗ್ಲೋತ್, ಹಾಲಾವತ್, ಜಾಧವ್, ಜಲೋತ್, ಜಾಯತ್, ಕೋಗ್ಲಾ, ಕುಣ್ಸೋತ್, ಲೋಕಾವತ್, ಲೋಲಾವತ್, ಮಾಲೋತ್, ಮೋಹನ್ ದಾಸ್, ಪೀಪಾವತ್, ಸ್ಮಾಲ್, ಸಾಲಾವತ್, ಸೇಜಾವತ್, ತೇಜಾವತ್, ತೇಪಾವತ್, ತೇರಾವತ್, ತೂವರ್, ಉಂಡಾವತ್, ವಡೇರ್ ಝಾಡ್, ವಡಿತ್ಯ ಜಾಜಿಗಿರಿ. ಇವು ವಡಿತ್ಯ ಜಾತಿಯಲ್ಲಿ ಬರೋ ಸಬ್ ಕ್ಯಾಸ್ಟ್ಗಳು. ಇವು ಹೈಯೆಸ್ಟ್ ಜಾಸ್ತಿ ಸಬ್ ಕ್ಯಾಸ್ಟ್ಗಳಿರೋದು. ಇನ್ನು ಕೊನೆಯದು ನೋಡೋದಾದರೆ ಬಾಣೋತ್ ಅಥವಾ ಆಡೆ. ಇವು ಹದಿನೈದು ಇದ್ದಾವೆ ಟೋಟಲ್ ಸಬ್ ಕ್ಯಾಸ್ಟ್ಗಳು. ಆಡೋತು, ಆಡೆ, ಬಾಣೋತ್, ದಾನಾವತ್, ದಾರಾಸೋತ್, ಧೀರಾವತ್, ಜಾಡ್ರೋತ್, ಕರ್ಣವತ್, ಕುಂಟ್ರಾವತ್, ಲಾವೋರಿ, ಮುಂಡಾವತ್, ಪಾಣಾವತ್, ರೂಪಾವತ್, ಸಾಬಡಾಸೋತ್. ಇವು ಬಾಣೋತ್ನಲ್ಲಿ ಬರೋ ಸಬ್ ಕ್ಯಾಸ್ಟ್ಗಳು. ಇವು ಟೋಟಲ್ ಐದರಲ್ಲಿ ಬರೋ ಎಲ್ಲ ಸಬ್ ಕ್ಯಾಸ್ಟ್ಗಳ ಬಗ್ಗೆ.
ಇವಾಗಿನ ಜಾತಿಗಳು ನೋಡಿದ್ರಲ್ಲ, ಅದರಲ್ಲಿ ಈಗ ರಾಥೋಡ್ ಅಂದರೆ ಅವ್ರವ್ರ ಜಾತಿಗಳು ಅವ್ರವರೇ ಮದುವೆ ಆಗೋಕ್ಕಾಗಲ್ಲ. ರಾಥೋಡ್ನಲ್ಲಿ ಸಬ್ ಕ್ಯಾಸ್ಟ್ಗಳು ಬಂದ್ವಲ್ಲ, ಅವ್ರವರೇ ಮದುವೆ ಆಗೋಕ್ಕಾಗಲ್ಲ, ಅವರು ಬೇರೆಯವ್ರನ್ನ ಮದುವೆ ಆಗ್ಬೋದು.
ಇಲ್ಲಿ ನೋಡ್ತಿದ್ರಲ್ಲ, ಈ ಥರ ರಾಥೋಡ್ನವರು ಪವಾರ್ನ ಮದುವೆ ಆಗ್ಬೋದು, ಚವ್ಹಾಣ್ ಅವ್ರನ್ನ ಮದುವೆ ಆಗ್ಬೋದು, ಜಾಧವ್ ಅವ್ರನ್ನ ಮದುವೆ ಆಗ್ಬೋದು, ಬಾಣೋತವ್ರನ್ನ ಮದುವೆ ಆಗ್ಬೋದು. ಅದು ಬಿಟ್ಟರೆ ಅವರಲ್ಲೇ ಮದುವೆ ಆಗೋಕ್ಕಾಗಲ್ಲ. ಬಟ್ ಇವರನ್ನು ಮದುವೆ ಆಗ್ಬೋದು ರಾಥೋಡ್ ಜಾತಿ ಈ ಕ್ಯಾಸ್ಟ್ನವರು.
ಜಾಧವ್, ಚವ್ಹಾಣ್, ವಡ್ತ್ಯ, ಬಾಣವತ್ ಇವ್ರನ್ನೆಲ್ಲ ರಾಥೋಡ್ರು ಮದುವೆ ಆಗ್ಬೋದು. ಬಿಟ್ರೆ ಅವರಲ್ಲೇ ಮದುವೆ ಆಗೋಕ್ಕಾಗಲ್ಲ. ಅದೇ ಥರ ಈ ಜಾಧವ್ನವರು ಇವ್ರನ್ನ ಮದುವೆ ಆಗ್ಬೋದು, ರಾಥೋಡ್ ಅವ್ರನ್ನ ಮತ್ತು ಮಿಕ್ಕಿ ಇದಾವಲ್ಲ ಅವ್ರನ್ನ ಮದುವೆ ಆಗ್ಬೋದು. ಅವರವರಲ್ಲೇ ಮದುವೆ ಆಗೋಕ್ಕಾಗಲ್ಲ. ಆವಾಗಲೇ ಹೇಳಿದ್ನಲ್ಲ ಸಬ್ ಕ್ಯಾಸ್ಟ್ಗಳು, ಅದರಲ್ಲಿ ಅವರು ಬೇರೆಯವ್ರನ್ನ ಮದುವೆ ಆಗ್ಬೋದು. ಈ ಪವಾರ್ನವರು ರಾಥೋಡ್ನ ಮದುವೆ ಆಗ್ಬೋದು, ಜಾಧವ್ರನ್ನ ಮದುವೆ ಆಗ್ಬೋದು, ಚವ್ಹಾಣ್ ಅವ್ರನ್ನ ಮದುವೆ ಆಗ್ಬೋದು. ಮತ್ತು ಚವ್ಹಾಣ್ ಅವ್ರಿಗೆ ಪವಾರ್ನವ್ರನ್ನ ಮತ್ತು ರಾಥೋಡ್ ಆ ಥರ ಮದುವೆ ಆಗ ಆ ಥರ ಆಗ್ಬೋದು. ಅವರವರಲ್ಲೇ ಮದುವೆ ಆಗೋಕ್ಕಾಗಲ್ಲ.
ಇಲ್ಲಿ ನೋಡ್ತಿದ್ದೀರಲ್ಲ, ಈ ಥರ ಈ ಜಾಧವ್ನವರು ರಾಥೋಡವ್ರನ್ನ, ಚವ್ಹಾಣ್ ಅವ್ರನ್ನ, ಪವಾರ್ ಅವ್ರನ್ನ, ಬಾಣದವ್ರನ್ನ, ಈ ಜಾಧವ್ರನ್ನ ಮದುವೆ ಆಗ್ಬೋದು. ಇದೇ ಥರ ಎಲ್ಲ ಕ್ಯಾಸ್ಟ್ನವರು ಇಲ್ಲಿ ಸೈಡಲ್ಲಿದೆಯಲ್ಲ, ಎಲ್ಲ ಕ್ಯಾಸ್ಟ್ನವರು ಅವರಲ್ಲಿ ಬಿಟ್ಟು ಬೇರೆ ಎಲ್ಲರನ್ನು ಮದುವೆ ಆಗ್ಬೋದು.
ಇದಾಗಿತ್ತು ಈ ಬಂಜಾರ ಸಮುದಾಯದ ಬಗ್ಗೆ ಸ್ವಲ್ಪ ಮಾಹಿತಿ, ಕ್ಯಾಸ್ಟ್ಗಳ ಬಗ್ಗೆ. ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೋ ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಹೇಳಿದ್ದೀನಿ. ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋ ಮಾಡೋಕ್ಕೆ ನೀವು ಸ್ಫೂರ್ತಿ ಆಗ್ಬೇಕಂತ ಹೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಂಜಾರ. ಶಿವನಿನ ಜೈ ಸೇವಾಲಾಲ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.